ಮಮ್ಮಿ, ದೀದಿಗೆ ತಲೆ ಬಾಚತಿ.
ಓ. ಹಾಂ, ತಲೆ ಬಚ್ಚಾಗತ್ತೀನಿ ನೋಡಕ್ಕೆ. ಜಲ್ದಿ ಐತಂತ ಶಾಲೆ.
ಹಾಂ.
ಹಂಗಾಗಿ ಲಘುಗೆ ಬಾಸ್ತೀನಿ.
ಹ್ಞೂ.
ಆಮೇಲೆ ನಿನಗೆ ಬಾಸ್ತೀನಂತ. ಆಕೆ ಲಘು ಹೋಗ್ಲಿ.
ಅಯ್ಯಯ್ಯ.
ಇಲ್ಲಿಂತ್ರ ಅಲ್ಲಿ ಮಟ್ಟ ಹೋಗೋ ಮಟ್ಟ ಅಂದ್ರೆ ಮತ್ತೆ ಲೇಟ್ ಆಕತ್ತೆ. ಅವ್ರು ಒಂಬತ್ತುವರೆ, ಒಂಬತ್ತುವರೆ ಅಲ್ಲ ಸನಿ?
ಹ್ಮ್.
ಒಂಬತ್ತುವರೆಗೆ ಅಂದ್ರೆ
ಮತ್ತು ನಾ ಯಾವಾಗ ರೆಡಿ ಆಗಲಿ?
ನಿಂದು ಹತ್ತುವರೆಗೆ ಇತ್ತವ ಶಾಲೆ.
ಹ್ಞೂ.
ನಿನಗೂ ಬಾಸ್ತೀನಿ ದೀದಿ ಬಾಚಿದ ಮೇಲೆ.
ಹ್ಞೂ.
ಅಂದ್ರೆ ಆಕೆ ಫಸ್ಟ್ ಬಾಚಿದಂದ್ರೆ ಲಘು ಲಘು ಡ್ರೆಸ್ ಹಾಕೊಂಡು ರೆಡಿ ಆಕಾಳ ಆಕೆ.
ಹ್ಞೂ.
ಹಾಂ.
ಹ್ಞೂ.
ಸಾನಿಯಾ, ನಜ್ಮಾಪರ್ ಮನೆಗೆ ಹೊಂಟೇನು ನೀನು?
ಹ್ಮ್.
ನಜ್ಮಾಪರ್ ಮನೆಗೆ ಹೊಂಟಿ ಹತ್ತಿ ಹೋಗ.
ಹಾ.
ಯಾಕೆ, ಹಿರಮ್ ಇದ್ದಾಳ?
ಹಾ, ಅದ ನೋಡಲ್ಲಿ.
ನಿನ್ನ ನೋಡಾಕತ್ತಾಳ ಆಕೆ. ಹಿರಮ್ ನಿನ್ನ ನೋಡಿ ನಾನು ಬಿಡೋದ ಇಲ್ಲ ತಗೋ. ನೋಡ್ರಿ, ಎಷ್ಟು ಈಜಿ ನೋಡ್ರಿ ನಮಗೆ ನಮ್ಮ ನಜ್ಮಾ ಮತ್ತು ಜಹರಾರ್ ಮನೆ, ನಸ್ರನಾರ್ ಮನೆಗೆ ಹೋಗಾಕ.
ಈಗ ಅಲ್ಲಿ ಹೋಗಿ ಅಂತ ಬಿಟ್ಲೆ.
ಹಾಂ, ಬಿದ್ದಿ ನೋಡು, ಹುಷಾರೇ. ಈಗ ನೋಡ್ರಿ, ಸಾನಿಯಾಗಂತ್ರ ತಲೆ ಬಾಚಿದೆ, ಆಕೆ ಡ್ರೆಸ್ ಹಾಕೊಂಡು ರೆಡಿ ಆದ್ಲರಿ.
ಮಮ್ಮಿ, ನಾನು ನಿಮ್ದ ವಿಡಿಯೋ ನೋಡತ್ತೀನಿ ನೋಡಿಲ್ಲ.
ಹೌದಾ?
ಹ್ಞೂ.
ಹ್ಞೂ. ಈಗ ತಮ್ಮನ ತಲೆ ಬಾಚ್ತೇನೆ ರೀ. ತಲೆ ಬಾಚಿ ತಮ್ಮನ ನಾನು ನೀವು ಚಹಾ ಅದನ್ನೆಲ್ಲ ಮಾಡ್ತೀನಿ.
ಹ್ಞೂ. ಹ್ಞೂ.
ಅಲ್ಲಿವರೆಗೂ ಏನ ನೀವು ರೆಡಿ ಆಗ್ರಿ, ಚಹಾ ಕುಡ್ದು ಹೋಗಂತ್ರಿ. ಮತ್ತು ಈಗ ತಲೆ ಬಾಚಾಕೊಂತೀನಿ, ಮತ್ತು ಆಮೇಲೆ ಆಗೋದಿಲ್ಲ. ಹಾಂ.
ಮಮ್ಮಿ, ಮತ್ತೊಂದು ಟ್ರೈನ್ ಬಂತ. ಹಾ, ಮಾಲ್ಗಾಡಿ ಅದ.
ಹಾಕೊಂಡಿ
ಹ್ಞೂ.
ಬೆಳಿಗ್ಗೆ ಎದ್ವಿಪ್ಪ ಅಂತಂದು ಹೇಳಿದ್ರೆ ನಮಗೆ ಈ ಇಬ್ಬರು ಹುಡುಗರು ಶಾಲೆಗೆ ಹೋಗೋ ಮಟನೂ ಪುರ್ಸತ್ತಿಲ್ಲ ನೋಡ್ರಿ. ಹೋಗೋ ಮಟನ ಇವ್ರದ ಆಗ್ಬಿಡ್ತೈತ್ರಿ ಅವ್ರಿಗೆ ತಲೆ ಬಾಚೋದು, ಸ್ನಾನ ಮಾಡ್ಸೋದು. ಆಮೇಲೆ ತಮ್ಮ ಸಾನೆ ಅಂದ್ಬಿಡ್ರಿ, ಆಕೆ ರೆಡಿಯಾಗಿ ಹೋಗ್ತಾಳ್ರಿ. ತಮ್ಮನಂದರಿ ಟೈ ಕಟ್ಟೋದು, ಬೆಲ್ಟ್ ಹಾಕೋದು, ಆಮೇಲೆ ತಲೆ ಬಾಚೋದು. ಅದಿಲ್ಲ, ಹಂಗೆ ಹಾಕೊಂಡ್ ನೋಡಿ ಹೆಂಗೆ ಮಾಡ್ಕೊಂದಿನಿ ಕೂದಲ ಎಲ್ಲ ಮೇಲೆ ಎದ್ದವು.
ನಾನು ನರ್ಸಿನ ನಾನು ಈಗ ನರ್ಸಿನ ಹಬ್ಬಕ್ಕೆ ಕರಿತೇನೆ.
ಇವು ಕೊಬ್ಬರಿನ ಹಚ್ಕೊಳಕ ನಾವು ಅಲ್ಲೇ ಅಂತಿರುವ ನೀವು. ಹ್ಞೂ, ಕರಿ ಅಂತೇಳಿ ಪೌಡ್ರ್ ಹಚ್ತೇನೆ. ಬೆಲ್ಟ್ ಹಾಕೊಂಡು ನೀನು ಕರೆಕ್ಟ್ ಮಾಡ್ಕೋಬೇಕು.
ಹ್ಞೂ. ಹ್ಞೂ, ನನಗೆ
ಹ್ಞೂ,
ಬ
ಹಂಗಿರ್ಲೇನ?
ಹ್ಞೂ.
ಸಾಕಷ್ಟು. ಕಣ್ಣು ಮುಚ್ಚ, ಕಣ್ಣಾಗ ಹೋಗತ್ತ. ತಡಿ
ದೋಸೆ.
ತಡಿ, ಎಲ್ಲ ಇದ್ರ ಮೇಲೆ ಬರ್ತೈತಿ. ಹ್ಞೂ,
ಬಿಡು ಬಿಡು, ನೀ ಬರೋದಿಲ್ಲ ನಮ್ಮ ಸ್ಕೂಲ್ಗೆ?
ಇವತ್ತು ಎಲ್ಲರೂ ಪರೀಕ್ಷೆ ಸ್ಟಾರ್ಟ್ ಆದ್ರಿಪ್ಪ. ಅರ್ಧ ವರ್ಷಕ್ಕೆ ಪರೀಕ್ಷೆ ಅದಾವಂತ್ರಿ. ನಮ್ಮ ಸಾನಿ ಅನ್ನೋದವು, ತಮ್ಮನ್ನದವು, ಆಮೇಲೆ ಎಲ್ಲರೂ ಇವತ್ತು ಸ್ಟಾರ್ಟ್ ಆಗಿರ್ಬೇಕು ಅನ್ಕೊಂತೀನಿ ರೀ ನಾನು. ಹಾಗಾಗಿ ನಮ್ಮ ಕಡೆಯಿಂದ ಎಲ್ಲ ಮಕ್ಳಿಗೂ ಇವತ್ತು ಯಾರೆಲ್ಲ ಎಕ್ಸಾಮ್ ಅದಾವ ಎಲ್ಲ ಮಕ್ಳಿಗೂ ಆಲ್ the very best ರೀ. ಎಲ್ಲರೂ ಚಂದ ಬರೀರಿ ಪರೀಕ್ಷೆನ, ಎಲ್ಲರೂ ಫಸ್ಟ್ ಕ್ಲಾಸ್ ಬರ್ರಿ ಅಂತಂದು ಹೇಳಿ ನಾನು ಎಲ್ಲರಿಗೂ ಹಾರೈಸ್ತೇನೆ ನೋಡ್ರಿಪ್ಪ.
ಮಮ್ಮಿ, ನನಗೂ ಆಲ್ the best ಮಾಡಿ.
ಹ್ಞೂ, ನಿನಗೂ ಆಲ್ the best. ನಿನಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಆಲ್ the best ಮಾಡ್ತಾರೆ ತಗೋ ಇವತ್ತು. ಎಲ್ಲರೂ ನಮ್ಮ ತಮ್ಮನಾಗ ಆಲ್ the best ಅಂತ ಹೇಳಿ ಮಾಡ್ರಿಪ್ಪ. ಆಕಿ ಇವತ್ತು ಪರೀಕ್ಷೆ ಬರೋಕೆ ಹೊಂಟಾಳ್ರಿ, ಎಕ್ಸಾಮ್ ಬರೆಯಕ್ಕೆ.
ನೀವು ಹೊಳಾತಿಯ ನನಗ.
ಏ ಶಬ್ಬ ಚೆನ್ನಾಗತ್ತೆ, ನಾ ಹೊಡ್ಯಾಕತ್ತಿಲ್ಲ ರೀ.
ಹ್ಞೂ,
ಕೇಕ್ನ ನಂದು ಪಾಲು ಐತ್ರಿ.
ಹೌದಾ?
ಹ್ಞೂ, ನಸ್ರಿನ್ರಿ ಅದು ಕೇಕ.
ಅಲ್ಲ, ಕೇಕ್ ಕಟಿಂಗ್ ಯಾವಾಗ ಮಾಡ್ತೀರಾ ಏನು?
ಇಲ್ಲ, ನಾವು ಥಂಡಿಗೆ ಊಟ ಮಾಡಿ ಜಲ್ದಿನ ಮಕ್ಕೊಂಬಿಟ್ಟಿದ್ವಿ. ಅದ್ರ ಬೇರೆ ಹುಡುಗರದು ಶಾಲೆ ಜಲ್ದಿನೇ ಐತಿ, ಮತ್ತು ಲಗುನ ಹೋಕ್ಕಾರ ಅಂತೇಳಿ ಮಕ್ಕೊಂಬಿಟ್ಟಿವಿ.
ಹ್ಞೂ ಹ್ಞೂ
ನಿದ್ದೆ ಹತ್ಬಿಟ್ಟತ್ ನಮ್ಗೆ. ಅವ್ರ ಫೋನ್ ಹಚ್ಚಿ ಹಚ್ಚಿದ್ರಂತ ಅವ ಬಂದಿದ್ವಿದ್ದು ಮಿಸ್ ಕಾಲ. ನಿಮ್ಮ ಫೋನಿಗೂ ಬಂದತ್ತ, ನನ್ನ ಫೋನಿಗೂ ಬಂದತ್ತ ನಸ್ರಿನಿಂದ.
ಹಾಂ,
ಹಾಂ, ನಾವು ಎದ್ದನ ಇಲ್ರ, ಮತ್ತು ಹಾಗಾಗಿ ಬೆಳಿಗ್ಗೆ ಎದ್ದ ತಮ್ಮನ ಕಡೆ ಕೊಟ್ಟು ಕಳ್ಸ್ಯಾಳ್ರಿ ನಸ್ರಿನ ಕೇಕ್. ಚಲೋ ಐತಲ್ರಿ?
ಮಸ್ತ್.
ಹ್ಞೂ, ಅಷ್ಟು ಖಾಲಿ ಮಾಡಿಡ್ರಿ, ಮತ್ತು ನಂದೈತೆ ಪಾಲು ಅದ್ರಾಗ.
ಹೌದಾ?
ನೀವು ತಿಂದ್ರಿ ತಮ್ಮನ್ನ? ಹಾಂ, ಆಕಿ ಮಕ ನೋಡ ಮತ್ತೆ ಆತು. ಪಪ್ಪ ಕೊಡ್ನಂದ್ರ ತಿನ್ರಿ. ಆಕೆ ಒಂದಿಟ್ಟು ಬಿಟ್ಟು ಕೊಟ್ಬಿಟ್ರಿ ಅದ್ರಾಗ.
ಹಾಂ, ನೀವು ಬಿಡ.
ನನ್ನ ಚಾಕ್ಲೇಟ್
ಬೂಟ್ ಹಾಕೊಳಕತ್ತೈತ್ಲ ರೀ ತಮ್ಮನ್ನ. ಅವ್ನ ಕೊಡಿ ಹಾಕೋಬೇಕಿಲ್ಲಮ್ಮ
ಹಾಕೊಂಡೆ ನಾನು.
ಅವು, ಯಾಕಂದ್ರೆ ಏನಾರು ಕುಂತಿರ್ತಾವ ಅದ್ರೊಳಗೆ. ಬೂಟ್ ಬೂಟ್ ಕೊಡು ತೊಳಗ. ಹ್ಞೂ ಅಮ್ಮ, ಎಲ್ಲಿ ಹೊಂಟ್ರಿ?
ಹಾಂ, ಎಲ್ಲಿ ಇಲ್ಲಿ ಬೇವ?
ರೆಡಿಯಾಗಿ ಕುತ್ಕೊಂಬಿಟ್ರಲ್ರಿಪ್ಪ.
ಅಯ್ಯ, ಮತ್ತು ಮುಂಜಾನೆ ಎದ್ದು ಮೀನಾ ತನ್ನಿ, ಜಳಕ ಮಾಡಿದೆ,
ಹಾಂ, ಇದು ಸೀರೆ ಉಡಾಕ ತೆಗ್ದಿರ ನೀವು?
ಬುಡಕ ತೆಗ್ದೇವಿ.
ಹೌದನ್ರಿ?
ಹ್ಞೂ, ಮಾತು ಮಾತು ಇಲ್ಲ ಇಲ್ಲ ಇಲ್ಲ, ಎಲ್ಲಿ ರೆಡಿ ಆಗಿಲ್ವಾ?
ನನಗೆ ಹೊಸದು ಕಾಣಕ್ಕೆ ಕಾಣ್ತ್ರಿ, ಅದಕ್ಕೆ ಅಮ್ಮ ರೆಡಿಯಾಗಿ ಎಲ್ಲೇ ಕುತ್ಕೊಂಡರಲ್ಲ ಅಂದೆ ನಾನು.
ಚಾದಿದೆ
ಹೋಗಿ ಬಿಟ್ಟು ಬಂದಿರಿಪ್ಪ ತಮ್ಮನ್ನಾಗ.
ತಮ್ಮ ನಾನು ಚಲೋ ಆತ್ ಬಿಡೇವ,
ಹ್ಞೂ,
ಮಮ್ಮಿ.
ಹೊಡಿಬೇಡ ಅಂತ ಹೇಳ್ಬೇಕಾತ್.
ಇವತ್ತು ನಸನ್ ಬಂದ್ಲರಿ ಹೇಳಾಕ ತಮ್ಮನ ಸಂಬಂಧ ಹೇಳಿ
ಹಾ, ಹ್ಮ್
ಆಕಿನ ಸಲುವಾಗಿ ಅಡಿ ಏಟಿ ಬಿದ್ದಾವಿಲ್ಲ ಸರ್, ನನಗೆ ಹೊಡೆದ್ ಕಳ್ಸ್ಯಾರ.
ಬಂದಿರಿ ನೋಡ್ರಿ.
ಹ್ಮ್ ಈಗೀಗ ಬಿದ್ದಾವಂತ ಈಗ ನಾವು ಸಾಲಿ ತಪ್ಪುತ್ತಾರ.
ಆಕಿ ಹೊಡ್ತಾ ಇವತ್ತು ಈಕಿಗೆ ಬಿದ್ದಾವಂತ್ರಿ. ಈಗ ಅದಕ್ಕ ಅಲ್ಲ ಅನ್ನಕತ್ತ ಚಡಿ ಚಮ್ ಚಮ್ ವಿದ್ಯಾ ಗಮ ಗಮ ಅಂತೇಳಿ.
ಸರ್ ಹೇಳ ಬಂದ, ಸರ್ ನೀವು ಇದ್ದಲ್ಲೇನೆ ಇದಾಗ್ತೈತ್ರಿ ಅಂತ ಹೇಳಿದ್ ನಾನು.
ಹ್ಞೂ, ಒಂದಿಟ್ಟು ಹೋಗಿ ಹೇಳಿ ಬಂದಿರಪ್ಪ ಬಿಟ್ಟ.
ಹ್ಞೂ, ಚಲೋ ಮಾಡಿದ್ ಬಿಡಬಾಯವ.
ಇಲ್ಲಾಂದ್ರೆ ಒಲ್ಲೆ ಅಂತ ನಿಂತ್ಬಿಟ್ಟಾಳ್ರಿ. ಇವತ್ತು ನೋಡಿದ್ರೆ ಪರೀಕ್ಷೆ ಅದಾವ್ರಿ ಆ ಹುಡುಗಿ ಸಂಬಂಧ.
ಹೌದು ಹೌದು, ಓದಾಕ ಬರಾಕ ಬರ್ತದ. ಮತ್ತೆ ಈಗ ಹದಿನೈದು ದಿವಸ ಸಾಲಿ ಸುಟ್ಟಿ ಕೊಡ್ತತಿ ದಸರಾಕ.
ಹ್ಞೂ, ಅಕ್ಟೋಬರ್ ಸುಟ್.
ಹಾ ಹಾ.
ಹ್ಞೂ, ಅರ್ಧ ವರ್ಷ ಪರೀಕ್ಷೆ ಅಪ್ಪ. ಅರ್ಶಿ
ಸ್ಟಾರ್ಟ್ ಆದ್ರಿ ಇವತ್ತಿಂದ.
ಅವರು ಹೋಗ್ಯಾರ, ಲಗುನ ಹೋಗ್ಯಾಳ ಆಕೆ.
ಹಾಂ,
ಹೌದು, ಸ್ಟಾರ್ಟ್ ಆಗ್ಯಾವ, ಹೋಗ್ಯಾರ.
ಇವತ್ತು ಅರ್ಧ ವರ್ಷಕ್ಕೆ
ಆ ಹುಡುಗಿ ಏಳು ಗಂಟೆಗೆ ಹೋಗತ್ ನೋಡು.
ಯಾವ ಹುಡುಗ್ರಿ?
ಈಕಿ ಸಿಂಬಲ್.
ಸುಹಾನ ರೀ.
ಹ್ಞೂ, ಸುವಾನ ಏಳು ಗಂಟೆಗೆ.
ಹೋಗ್ ಇದು ಅದು ಹೊಡ್ತಕ್ಕೆ ಹೆದರ್ತಾಳ್ರಿ ಈಕೆ, ಶಾಲೆಗೆ ಹೋಗೋಲೆ ಅನ್ನಂಗಿಲ್ರಿ.
ಹೌದು ಹೌದು ಹೌದು.
ಈಗ ನೋಡ್ರಿ ಸರ್ ಹೇಳ್ಯಾರ, ಈಗ ನಸ್ರನ್ ಹೇಳದ್ರಾಗ ನಾವು ಹೊಡ್ಯೋದಿಲ್ಲ, ನೀನು ಹೋಮ್ವರ್ಕ್ ಮಾಡು ಬಿಡು, ಒಟ್ಟು ದಿನ ಶಾಲೆಗೆ ಬಂದು ಹಾಜರಿ ಆಗ ನೀನು ಅಂತಂದು ಹೇಳ್ಯಾರ್ರಿ.
ಹ್ಞೂ ಹ್ಞೂ
ಹ್ಞೂ ರೀ ಹ್ಞೂ ರೀ ಬರ್ತೀನಿ ಅಂತಂದು ಹೇಳ್ರಿ ಖುಷಿಯಾಗಿ.
ಹ್ಞೂ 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 ಚಲೋ ಆತು ಬಿಡು.
ನಾಳೆಲಿಂತ ನೋಡ್ಬೇಕ್ರಿ ಇದು.
ಹ್ಞೂ,
ಚಾ ಕುಡಿದ್ರ ಅಮ್ಮ?
ಚಾ ಕುಡಿದ್ನಿವ.
ಅಪ್ಪ ಚಾ ಕುಡಿದ್ರೆ?
ಹ್ಞೂ, ಕುಡುದಿಮ್ಮ. ಮತ್ತೊಂದ್ಸಲ ತಗೊಂಬರ್ಮ ಅಂದೆ. ನೀ ಕುಡಿಯೋದ್ ನೋಡಿ ನಾನು ಕುಡಿಯಂಗಾತ.
ಕುಡ್ತಾ ಬಿಸ್ಕಿಟ ನೋಡಿಲ್ಲ.
ಆಯ್ತು ತಗೋ, ಕಮೆಂಟ್ ಹಾಕ್ತಾರ ನಾಳೆ ಚಾ ಜಾಸ್ತಿ ಕುಡಿಬೇಡ್ರಿ ಅಂತ ಹೇಳಿ.
ಹಾಂ ಹ್ಞೂ
ಅಯ್ಯೋ, ಅದ ಕಮೆಂಟ ಬರೇ, ಚಾ ಜಾಸ್ತಿ ಕುಡಿಬೇಡ್ರಿ, ಚಾ ಜಾಸ್ತಿ ಕುಡಿಬೇಡ್ರಿ.
ಹ್ಞೂ, ಮತ್ತೆ
ಹ್ಮ್.
ನಮ್ಮ ನೋಡಿ ಚಾ ಕುಡಿಲಿಲ್ಲ ಇರಕ್ಕೆ ಹಂಗಿಲ್ಲ.
ನಂದರ ಕೇಳಂಗಿಲ್ಲ, ಅವ್ರದಾರ ಕೇಳ.
ಕೇಳನ್ ಕೇಳನ್ವಾ ಹೇಳಿ ಮತ್ತೆ ಎಷ್ಟೋ ಚಾ ಕಡಿಮೆ ಮಾಡಿ ನಾನೀಗ.
ಅಂದ್ರ ದಿನಕ್ಕೊಂದ್ ಐದಾರು ಸತ
ಇಲ್ಲ ಇಲ್ಲ, ಅದು ರೂಢಿ ಆದಂಗೆ ಆಗ್ಬಿಟ್ಟೈತೆ ನಸ್ರನ್ನ.
ಬೇಕು ಬಿಡ್ಬೇ, ಐದಾರು ಸಲ ಚಾ ಆಕತ್ತಂದ್ರ ರೂಢಿ ಆದಂಗೆ ಆಗ್ಬಿಟ್ಟೈತಿ.
ಒಂದಿಟ್ಟು ಏನೋ ಮಾಡಿದ್ವಲ್ಲ ಸುಸ್ತಾತಿಲ್ಲ, ಉಣ್ಣೋದು ಬಿಡ್ತೀವಿ, ಚಾ ಬಿಸಿ ಮಾಡ್ಕೊಂಡು ಕುಡಿಯೋದು.
ಚಾ ಎಸಿಡಿಟಿ ಪಿತ್ತ ಆಗ್ತೈತ್ರಿ, ಕಫ ಆಗ್ತೈತದು.
ಅದು ರೂಢಿ ಆಗಿಬಿಟ್ಟದ ಬಿಡ ಇವ, ಏನು ಮಾಡತ್ತೆ ದಾದಿಮಾನ ಹಂಗೆ.
ಏನು ರೂಢಿ ಆಗ್ಬಿಟ್ಟೈತಿ ಬಿಡುವ. ಹಾಂ, ಹಗಲೆಲ್ಲ ಚಾನ ಚಾನ.
ಏನೋ ಟೆನ್ಷನ್ ಫ್ರೀ ಆಗ್ಲಿ ಬಂದ್ ಅದನ್ನ ತೋರಿಸೋಗೇನಂದ್ರ ನೀವು ಅದನ್ನ ಆಹಾರ ಮಾಡ್ಕೊಂಡಿರಿ
ಹಾಂ.
ಚಾತ್.
ನೋಡ್ರಿ ಈಗ ಅಮ್ಮಾರ ಮನೆಗೆ ಬಂದಿರಿ, ತಮ್ಮನ ಶಾಲೆ ಬಿಟ್ಟು ಅಮ್ಮಾಗ ಮಾತಾಡ್ಸಿದೆ, ಅಪ್ಪಾಗ ಮಾತಾಡ್ಸಿದೆ, ಈಗ ಹೊಂಟಿರಿ. ನಸ್ರನ್ ನಸ್ರನ್ನ ನಿನ್ನ ಗಾಡಿ ಮೇಲೆ ಬರೋಣ ಫಸ್ಟ್ ಟೈಮ್ ನೋಡ,
ಅದಕ್ಕೆ ಗದಗದ
ಇದ ಫಸ್ಟ್ ಟೈಮ್. ಆದ್ರೂ ಚಲೋ ಹೊಡಿತಿ ಗಾಡಿ.
ಹೌದಾ?
ನನಗೆ ಎದ್ರ ಕತ್ತಿತ್ತ ಹತ್ತ ಮುಂದೆ.
ಎಲ್ಲ ಕುಸ್ತಿ.
ಏ ನಸ್ರನ್ನ ಏನಿದೆ
To you,
ಏ ಚಾಚಿ, ನಿನ್ನೆ ನನ್ನ ಬರ್ತಡೇ ಇತ್ತಲ್ಲ,
happy birthday to
ನಿನ್ನೆ ಬ ನಿನ್ನೆ ಬರ್ತಡೆ, ಇವತ್ತು ಯಾರ್ದೈತೆ?
ನಿನ್ನೆ ಇತ್ತ, ಇವತ್ತು ಪಾರ್ಸೆಲ್ ಬಂದೈತದ.
you, happy
ಹೌದಾ?
ಹ್ಞೂ, ಹೈದ್ರಾಬಾದ್ಲಿಂದ ಬಂದೈತಿ
birthday to you,
ಅವ್ವ
ನೋಡಿಲ್ಲಿ.
happy birthday to you.
ಯಾಕೆ ಹೇಳ, ಅವ್ನ್ ಯಾರು ಕೇಳಿಸ್ಕೊತಿದ್ದಿಲ್ಲ ಅದಕ್ಕ.
ಅದಕ್ಕೆ ಏ ಅಮ್ಮನ ಕರ್ಕವ.
ಆಯ್ತು ಆಮು. ಏ ಅಮ್ಮನ
Specially birthday girl ಇವತ್ತು ಹೆಸರೇನ, ಅದಕ್ಕೆ ಹೋಗಿ ನಾ ಚೆನ್ನಾಗಿ ಹೇಳಿದೆ.
नहीं वो ऊपर बैठ गई थी.
ಹ್ಮ್ ಹ್ಮ್ ಹ್ಮ್
ಸುಸು नहीं बैठी.
ಏ ಅಮ್ಮ ಅಮ್ಮ ನೀನು ಕೂಡ ಕಟ್ ಮಾಡ್ರಿ.
ಇಲ್ರಿ, ಆಕಿ ಕಾಲ್ ನೋವಾಗೈತಿ,
ಹ್ಮ್
ಏ
ಆತಿದ್ಲ.
ಹ್ಮ್ ಏ ಹೈದ್ರ ಹೈದ್ರಾಬಾದ್ಲಿಂತ್ರ ಮಾತಂತ್ರಿ.
ಇದ್ರಾಗ ಮತ್ತೆ ಕೇಕ್ ಐತಿಲ್ಲ.
ನೋಡ್ ನೋಡ,
ಆಯ್ತು ಆಯ್ತಲ್ಲ ಐತಿ.
ನೋಡ
ವಾವ್, ಗುಲಾಬಿ ಹೂ.
ನೋಡು ಮತ್ತೆ ಹೆಸ್ರಕ್ ಬರ್ ಕಳ್ಸ್ಯಾರ ನಸನ್ ಅಂತೇಳಿ.
ಏನು ಬರ್ದಾರ ನೋಡ, ನಸ್ರಿನಲ್ರಿ, ನಸ್ರಿ ಅಂತ.
ಏನದ ನಸ್
ಹಾ, ತೂ ಯಾ ಬೇಟಿ.
ಬೇಟ ಬೇಟ ಬೇಟ. ಏ ಬಾರ ನಜ್ಮಾ,
ಅಯ್ಯೋ
ಚಾಚಿ ನೋಡ್ರಿ, ಏನ್ರಿ ಕೇಕ್ ಬಗ್ಗೆ
ಏನಾಯ್ತು?
ಆಮ ಆಮ ಆಮ.
ಬರ್ರಿ ಬರ್ರಿ ಬರ್ರಿ.
ಏನ ಕಡಿಬಿಡಿ ಹೆಸರನ್ನ, ಕಡಿಬಿಡಿ ಕಡಿಬಿಡಿ.
हाँ, मैं लेकर ना, मेरा बर्थडे मैं लेकर ना.
ಚಾಚಿ, ಇದು ಒಂದು ಸ್ಪೆಷಲ್ ಬರ್ತಡೆ.
ಹೋರಿ. ಹಾ ಏನಾತ್ಮ?
ಹೆಂಗೆ ಬರ್ಡೇ ಗರ್ಲ್ ನೈಟಿ ಮೇಲೆ ಬರ್ತಡೆ ಸ್ಪೆಷಲ್ ಆಗಿ ಮಾಡ್ಕೊಳತೈತಿ.
ಎಲ್ಲಾರು ಹೊಸ ಡ್ರೆಸ್ಸಿನ ಮೇಲೆ ಮಾಡ್ಕೊಂತಾರ, ನಮ್ಮ ನಸ್ರಿನ ಸ್ಪೆಷಲ್.
ಬರ್ಡೇ ಗರ್ಲ್ ನೈಂಟಿ ಮ್ಯಾಗ
ಇಲ್ಲ ಚಾಚಿ, ನಿನ್ನೆ ಎಲ್ಲ ಮಾಡಿದ್ನ್ಯಾ, ಮತ್ತೆ ಇವತ್ತು ಬಂದೈತೆ ಅಂದ್ರೆ ಮತ್ತೆ ಈಗ ಮಾಡ್ಬೇಕದನ್ನ, ಈಗ ರೆಡಿ
ಹೌದು ಹೌದೌದು,
ಕೈಬಿಟ್ಟು ಅಂತಾರೆ
ಆಗುವಷ್ಟು ಟೈಮ್ ಇಲ್ಲ.
ಬ್ಯಾಡ ಬ್ಯಾಡ ತಗೋ, ಮಾಡ್ಬಿಡ, ನಾವು ಕಾಯೋಷ್ಟು ಟೈಮ್ ಇಲ್ಲ ನಮಗ.
ಕಡಿ ಆಮೇಲೆ ಅಲ್ಲಿ ಶಾನೆ.
ನಸನ ನೀ ರೆಡಿಯಾಗಿ ಬಂದು ಕಟ್ ಮಾಡ ನಾವು ತಡ್ಕೊಳಂಗಿಲ್ಲ, ಅದಕ್ಕೆ ಈಗ ಕಟ್ ಮಾಡ್ಬಿಡ.
ಹ್ಞೂನ್ರಿ, ಅದು ನಾನು ರೆಡಿ ಆಗೋ ಮಾಡಿ ಬರೋ ಮಟ ಅಂದ್ರೆ ಇವ ಹಾಡು ಗೀಡ್ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ನನ್ನ ಇವ ಹಿಡ್ತಾನವ, ಅದಕ್ ಬೇಡ.
ಏ ಆಕೆ ನಮಗೆ ತಳ ಕುಂದ್ರಸ ಹೀರಮ್ಮಗ.
ದಿನಾ ಹಾಡಿ ಕೇಳಿ ಕೇಳಿ ನಮ್ಗ ಚಲೋ ಅನ್ಸ್ಬಿಟ್ಟದ್ರಿಪ್ಪ ತಲಿ.
ಹೌದಾ?
ಸಾಸನ್ ತಲಿ ಕೇಳಿ ಕೇಳಿ.
ಏನೋ ಭಯಾಕತ್ತಾರು, ಹೊಗಳಾಕತ್ತಾರು,
ಏ ಬಾ ರಾಣಾಕತ್ತಿ ಅಲಿಶಾನ್ ಐಸಕತ್ತ
ಏನಕ್ಕ ತಗೋಲ್ತ
ಅವ್ರಿಗೇನ್ ಗೊತ್ತಾಗಿಲ್ಲ ಹೋಗಿ.
ಬೈದಿಲ್ರಿಪ್ಪ, ಸಾಸಾಗ ಬೈದಿಲ್ಲ ನಾವು.
ಬೈ ಬ್ಯಾಡ ಅಲಿಶಾನ.
ಭಯದಲ್ಲಿ ತಗೋರ ಅವ್ರ.
ಇವ ನೋಡುವ, ಇವ ಏನ್ ಇದ ನೋಡುವ.
ಹಸ್ತ ನಾನು ತಡಿಯವ.
ಏ ಬಟ್ಟೆ ಬಟ್ಟೆ.
ಬ್ಯಾಡವಾ, ನಾನೇ ಅವ್ರ ಅವ್ವನ ಇದು ಮಾಡ್ಬೇಕಲ್ಲ.
ಅಮ್ಮ ಇರಮ್ಮ ದೇಗ ಕೇಕ್
ಹೇಳ್ತಾರ ಕಟಿಂಗ್ ಮಾಡ್ಬೇಕಾರೆ ಕರ್ಕೊಳಂತ ಈಗ.
ಇಲ್ಲಿ ಬೆಂಕಿ ಹಚ್ಚಿ ಬೇಡ.
ಬೇಡ ಬೇಡ.
ಹ್ಮ್ ಸಬ್ ಜನ ಬೋಲೋ. ಬೆಂಕಿ ಪಂಕಿ ಅಂತ ಮಾತಾಡ್ಬಾರ್ದು.
Happy birthday to you,
ಏ ತಡಿಯಪ್ಪ, ಏನ ಆತ ಇಲ್ಲ ಅದ.
ತಡ್ರಿ, ಇನ್ನೂ ಹತ್ತೇ ಇಲ್ಲ ಅದ.
birthday birthday to you,
ಆ
ಹಾ ಏ ಬಡ್ಡೆ ಬಡ್ಡೆ ಲೇವ.
birthday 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 birthday.
ಹೋತ ನಸ್ರನಾದ.
ಚಪ್ಪಾಳೆ ಹೊಡ್ರಿ ಎಲ್ಲಾರು, ಚಪ್ಪಾಳೆದೊಂದಿಗೆ.
ಎಲ್ಲಾರು ಚಪ್ಪಾಳೆ.
ಹಾ ಏನ್ ಅಜ್ಜಿ ಅದೊಂದ ಅಲ್ಲ ಹಗರದಲ್ಲ.
ಆತದ
ಹ್ಮ್ ಇದು ಕರ್ಗಸ್ತಂಬ ಹೋಗು.
ಕಟ್ ಮಾಡುವ ಕರ್ಗಾಸ.
To you.
ಬಿಡಲ್ಲ, ಕೈ ಹಿಡಿದು ಕಟ್ ಮಾಡ್ತಾನೆ ಬಿಡಲಿ.
ಏ ಬ್ಯಾಲೆ ವಾ ತೆಗಿ, ನೀ ಸುಮ್ಮನೆ ಕಟ್ ಮಾಡು.
ಅಪ್ಪ ಅಮ್ಮನ್ ಬಾಜು ಇಟ್ಕೊಲೆ.
ಏ ಅಮ್ಮ ಅಮ್ಮ ತುಬಿವ ಏ ಅಲ್ಲೇ ಹಾಕೋಬೇಕು ಕುಂದ್ರಸ್ಗೆ.
ತಂಬಲ್ಲೇವ ಇಲ್ಲಿ ತಂಬ. ಎಲ್ಲಿ ಎಲ್ಲಿ ಮೂರರಾಗ?
ಇಲ್ಲಿ ಕೇಕ್ ಒಳಗ ಚಾಕು ಮಿಸ್ಸಿಂಗ್ ಇತ್ತ, ಹಿಂಗಾಗಿ ನೋಡಿ ಸ್ಟೀಲಿನ ಚಾಕು.
ಹ್ಮ್
ಬರ್ಡೇ ಬರ್ಡೇ ಟು you.
ಏ ನಾ happy birthday ನಾ. ಏ ವಾಲನ್ಪ, ಈಕಿ ನೋಡಿ, ಈಕಿ ಈಕಿ ನೋಡಿಲ್ಲ ಅವ್ರ ಅವ್ವನ ಕಡೆ
ಓಡಾಕತ್ತಕಿ.
ಆಕೆ ರವ ಇಲ್ಲ ಅಂತ ಸಾಕಾಗೆ.
ಇಲ್ಲ. ಗುಲಾಬಿ ನೋಡಿ ಹಿಡಿದಿಲ್ಲಕಿ. ಹ್ಯಾಪಿ ಐತೇರ್ಮ.
ಫ್ಯಾನ್ ಗೀನ್ ಏನಾರ ಬಂದ್ ಮಾಡ್ಬೇಕಂತಿದ್ದೆ ಇವಾಗ.
ಆಕಿ ಫಸ್ಟ್ ಇದು ಮಾತಾಡ್ತಾರಿಲ್ಲ.
ಏಯ್ To you.
ಕೆಳಗಿಳಿ ಬಾ. ಹಾ
Birthday
ಏ ಚಪ್ಪಾಳೆ ಮಾರಲ್ಲ.
ಬಸ್ ಬಸ್.
happy birthday my dear sister.
ಹಾ ಇದ್ರೊಳಗ ಎಲ್ಲಾರು ತಗೊಂಡ್ಬಿಡ್ರಿ.
ಇದ್ರೊಳಗ ಅದು ಭಾಳ ಆಗ್ಲಿಲ್ಲ.
ಇದ್ರೊಳಗ ಇಷ್ಟ ತಗೋರಿ ನೀವು ಸಾಕು.
ಏ ಇದು ಭಾಳ ಆತ್ ನೋಡ.
ಏ ತಿಟ್ಬಿಡ್ರಿ, ತಿಟ್ಬಿಡ್ರಿ ಕೇಕ್.
ಹಾ ಹೌದಾ, ತಡಿವ. ಸಾಕು ತಗೋ,
ಇದು ಭಾಳ ಆತ.
ಸಾಕು ತಗೋರವ.
ತಿನ್ನಿಸ್ ಒಂದಿಟ ಬರ್ತಡೆ ಗರ್ಲಿಗೆ ಪಾಪ ಅದ ಎಲ್ಲಾರು ತಿನ್ಸಾಗ.
Happy birthday, happy birthday. ತಪ್ಪಿ ಇಲ್ಲ ಸ್ವಲ್ಪ ತಗೋರ.
ಅದಿರೋಣಗ ಮತ್ತೆ ಈಗಿಗೆ ಒಂದಿಟ್ಟು ಬೇಕಂದ್ಲೆ
ಆಮೇಲೆ ಕೇಕ್ ಕಳಿಸಿದಂಥವ್ರಿಗೆ ಧನ್ಯವಾದಗಳು.
ನಸನ ಕೇಕ್ ಯಾರು ಕಳ್ಸ್ಯಾರ ಧನ್ಯವಾದಗಳು ಹೇಳ.
ಹಾಂ ಅದ ರೀ,
ಮತ್ತು ನಿನ್ನೆಲ್ಲ ವಿಡಿಯೋ ವಿಡಿಯೋ ಬಿಟ್ಟ ಮೇಲೆ ಎಲ್ಲಾರು ನಿನಗೆ ಏನು ಬರ್ತಡೇ ವಿಶ್ ಮಾಡ್ಯಾರ.
ವಿಶ್ ಮಾಡ್ಯಾರ ಚಾಚಿ, ನೋಡೀನ್ರಿ.
ನಸಿ
ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ಚಾಚಿ.
ಹಾಂ
thanks ಹೇಳ್ರಿ, ದೊಡ್ಡ thanks ಹೇಳ್ರಿ.
ಎಲ್ಲ ನಿಮ್ಮ ಫ್ಯಾನ್ ಭಾಳ ಅದಾರವಾ ನೀ ಯಾವ್ದ್ರ.
ಕೇಕ್ ಮಾತ್ರ ಸೂಪರ್ ಐತಿ,
ಹಾಂ
ಸೂಪರ್ ಐತಿ ಟೇಸ್ಟ್.
ನನಗೆ ಮಟ್ಟ ಸಿಕ್ಕೇ ಇಲ್ಲ.
ಆ ತಿಂದು ಯಾರು ತಿಂದಾರ ನೋಡ್ರಿ ನಾವು.
ಯಾ ಅದ ಅಂತ ನಾನು
ಹಾಯ್ ಹಕ್ಕಿ ಕೊಡ.
ಆಮೇಲೆ ಇದು ಕಿರೀಟ ಒಂದು ಕೊಟ್ಟಾರ ನನಗೆ.
ಕಿರೀಟ ಚಲೋ ಐತ್ ಬಿಡು.
ಹೋಬಾ ಈ ಬಾ.
ನಾವು ನಂತರ ನೋಡ್ರಿಪ್ಪ ಇವಾಗ ಶಾಲೆಗೆ ಹೋಗಿ ಬಂದಿರು. ಹೋಗಿ ಬಂದ್ಮೇಲೆ ಮತ್ತು ತಳಗ ನಸ್ರಿನ್ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದೀವಿ ರೀ. ಸೆಲೆಬ್ರೇಷನ್ ಮಾಡಿ ಈಗ ಮೇಲ್ಗಡೆ ಬಂದೆ ರೀ. ಇವತ್ತಂತ್ರ ಕೆಲಸ ಏನೇನು ಆಗಿಲ್ಲ ನೋಡ್ರಿಪ್ಪ ನನ್ನ ಅಂಕ್ರ. ಬೆಳಗ್ಗೆ ಎದ್ದು ರೀ, ಹುಡುಗರು ರೆಡಿ ಮಾಡಿದೆ, ಸ್ವಲ್ಪ ಬಾಂಡೆ ಇದ್ವು, ಅವು ಬಾಂಡೆ ತಿಕ್ಕಿ ಕಸ ಹೊಡೆದು ಹಂಗೆ ಹೋಗೋಬಿಟ್ಟೆ. ಚಾ ಸತಿ ಕುಡ್ದು ಹೋಗಿಲ್ಲ ರೀ ಇವತ್ತು. ಯಾಕಂದ್ರೆ ತಮ್ಮನ್ನ ಇವತ್ತು ಎಕ್ಸಾಮ್ ಇದ್ದು ರೀ. ಹಾಗಾಗಿ ತಮ್ಮನಾಗ ಅವ್ರ ಸರ್ಗೆ ಸ್ವಲ್ಪ ಹೇಳಿ ಬಿಟ್ಟು ಬಂದ್ರಾತಂತ ಹೇಳಿ ನಾನು ನಸ್ರನ್ ಕೂಡ ಹೋದ್ವಿ ರೀ. ಮೊನ್ನೆ ಒಂದಿನ ಹೋಗಿದ್ಲು ರೀ, ಹೋಮ್ವರ್ಕ್ ಮಾಡಲಿಲ್ಲ ಮತ್ತು ಈಗೆಲ್ಲ ಸ್ಕೂಲ್ ಒಳಗೆ ಸ್ಟ್ರಿಕ್ ಇರ್ತಾರೆ ಸರ್ಗಳು, ಹಂಗೆ ಸ್ಟ್ರಿಕ್ ಇರ್ತಾರಂತ ನಮ್ಮ ಹುಡುಗರೆಲ್ಲ ಹೆದರ್ಕೊಂಡು ಹೋಮ್ವರ್ಕ್ ಮಾಡ್ಕೊಂಡು ಓದ್ಕೊಂಡು ಹೋಗ್ತಾರೆ, ಶಾಣೆ ಆಗ್ತಾರೆ ಹುಡುಗರು. ಈಗ ಹೆಂಗದಳಪ್ಪ ಅಂದ್ರೆ ಸ್ವಲ್ಪ ಏನಾದ್ರೂ ನಾವು ಹೊಡೆದು ಬೆದರ್ಸಿದ್ವಿಪ್ಪ ಅಂತಂದು ಹೇಳಿದ್ರೆ ಇಲ್ಲಿ ಮನ್ಯಾಗನ ಒಂದು ಮೂರು ದಿನ ಸೆಟ್ಕೊಂಡು ಕುಂದಿರ್ತಾಳ್ರಿ ಈಕಿ. ಅಲ್ಲಿ ಶಾಲೆ ಒಳಗೆ ಮೊನ್ನೆ ಅದೇನು ಲೆಕ್ಕ ಮಾಡಿಲ್ಲ ಅಂತಂದು ಹೇಳಿ ಟೀಚರ್ ಹೊಡ್ತಾ ಸ್ವಲ್ಪ ಅದು ಇಂತಲ್ಲೇ ಹೆಬ್ಬಟ್ಟಿಗೆ ಹೊಡೆದು ಬಿದ್ದುಬಿಟ್ಟತ್ರಿ, ಅದು ಬಾತ್ ಬಿಟ್ಟೈತ್ರಿ. ಹಾಗಾಗಿ ಎರಡು ದಿನ ಬಿಟ್ಟಿದ್ಲು ರೀ. ಮತ್ತು ಎಕ್ಸಾಮಿಗೆ ಕುಂದರ್ಸ್ಕೊಂತಾರ ಇಲ್ಲ ಅಂತಂದು ಹೇಳಿ ಇದನ್ನು ಮಾಡಕತ್ತಿದ್ಲು. ಮತ್ತು ನಸ್ರಿನ್ ನಾನು ಬರ್ತೀನಿ ಬರ್ರಿ, ಹೋಗಿ ಇಬ್ಬರು ಕೂಡ ಹೇಳಿ ಆಕಿಗೆ ಬಿಟ್ಟು ಬರೋಣ ಅಂತ ಅಂತ ಹೇಳಿದ್ರು. ಮತ್ತು ಸರ್ಗೆಲ್ಲ ಹೇಳ್ಕೊಂಡ್ವಿ, ಇಲ್ಲಿ ತಗೋರಿ ಬಿಟ್ಟು ಹೋಗ್ರಿ ನಾವೆಲ್ಲ ಬರಸ್ತೀವಿ ಅಂತಂದು ಹೇಳಿದ್ರಿ. ಬಿಟ್ಟು ಮತ್ತು ಅಮ್ಮಾರ್ನೆಲ್ಲ ಭೇಟಿಯಾಗಿ ಬಂದಿವ್ರಿ ಮನೆಗೆ. ಬಂದು ಇವಾಗ ಈಗ ನೋಡ್ರಿ ನಳ ಬಂದಿದ್ವಂತ್ರ ನಳ ಬಂದು ಹೋಗೇ ಬಿಟ್ಟವ್ರಿ. ನೀರೇನು ಅದಾವ ಬಿಡ್ರಿ. ನಿನ್ನೆ ಅರ್ಬಿ ಒಗದು ಹಾಕಿಲ್ರಿ ನಾನು. ಈಗ ಪಟ ಪಟ ಅಂತೇಳಿ ಅರ್ಬಿ ಒಗದು ಹಾಕ್ತೇನೆ ರೀ, ಬಿಸಿಲೈತಿ. ಯಾಕಂದ್ರೆ ಈಗ ಒಂದು ಎರಡು ಮೂರು ಗಂಟೆ ಅನ್ನೋದ್ರಾಗ ಅಂದ್ರೆ ಮತ್ತೆ ಮಳೆ ಮಾಡಿ ಭಾಳ ಆಗ್ಬಿಡ್ತೈತೆ ರೀ. ಅಷ್ಟ್ರೊಳಗೆ ಮತ್ತೆ ಅರಿವಿ ಎಲ್ಲ ಒಣಗ್ತಾವೆ. ಅರಿವಿ ಇವತ್ತು ಭಾಳ ಅದಾವೆ ರೀ, ಲಗು ಲಗು ಅರ್ಬಿ ಒಣ ಹಾಕ್ತೇನೆ ರೀ. ನೋಡ್ರಿ ಇಷ್ಟಕ್ಕೊಂದು ಅರಿವಿ ಜಮಾ ಆಗ್ಯಾವ ರೀ. ಒಂದೇ ದಿನ ಬಿಟ್ಟದಕ್ಕೆ ಡಬಲ್ ಆಗಿಬಿಡ್ತಾವ್ರಿ ಅವು. ಹಂಗಾಗಿ ಲಗು ಲಗು ಒಗದು ಹಾಕ್ತೇನೆ ರೀ. ನಮ್ಮ ನಸ್ರಿನ ಕೇಕ ಹೈದ್ರಾಬಾದ್ಲಿಂತ್ರ ಪಾರ್ಸಲ್ ಬಂದೈತಿ ಅಂತ ಹೇಳಿದ್ರೆ ಹಂಗೆ ಮಷ್ಕರಿ ಮಾಡ್ಯಾಳ್ರಿ ಆಕೆ. ಹೈದ್ರಾಬಾದ್ಲಿಂತ್ರ ಏನು ಬಂದಿಲ್ಲ ರೀ, ಅವರ ಎಲ್ಲ ತರಿಸ್ಯಾರ. ನಸ್ರಿನ ಬರ್ತಡೇ ಐತಲ್ರಿ, ತರಿಸ್ಯಾರ ಅವ್ರ. ನಿನ್ನ ರಾತ್ರಿ ಒಂದು ಕಟ್ ಮಾಡ್ಯಾರ. ಅದೇ ಹೇಳಿದ್ನಲ್ರಿ ನಾನು ರಾತ್ರಿ ಪಾಪ ಅದು ಫೋನ್ ಹಚ್ಚಿತ್ರಿ, ನಾವು ಜಲ್ದಿ ನಾವು ಮಕ್ಕೊಂಬಿಟ್ಟಿದ್ವಿ. ಹಾಗಾಗಿ ಅದು ಒಂದು ಕೇಕ್ ಅಷ್ಟೇ ನಾ ಅವ್ರ ಮನೆಯವರು ಮಕ್ಕಳೆಲ್ಲ ಕೂಡ ಅವರು ರಾತ್ರಿ ಕಟ್ ಮಾಡಿದ್ರು. ಆಮೇಲೆ ಇವ್ರು ಯಾರು ಇಲ್ಲ ತಡಿ ಅಂತಂದು ಹೇಳಿ ಇನ್ನೊಂದು ಕೇಕು ಮತ್ತು ಎತ್ತಿಟ್ಟದ್ಲಂತ್ರಿ ಆಕೆ. ಹಾಗಾಗಿ ಬೆಳಗ್ಗೆ ಈಗ ನಾವು ಶಾಲೆಗೆ ಹೋಗಿ ಬಂದಮೇಲೆ ಸೆಲೆಬ್ರೇಷನ್ ಮಾಡ್ಕೊಂತೀರಿ ಅದು ಪಾಪ ನಸ್ರಿನ. ಸೊ ಎಲ್ಲರಿಗೂ thank you so much ರೀ. ಎಲ್ಲರೂ ನಿನ್ನೆ ನಸ್ರಿನ್ ಬಾ ಎಲ್ಲರೂ ವಿಶ್ ಮಾಡಿದ್ರಿ, ನಸ್ರಿನ thanks ಹೇಳಿದ್ರಿ. ನಿಮ್ಮೆಲ್ಲರಿಗೂ thank you so much ರೀ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಫ್ಯಾಮ್ಲಿ ಮೇಲೆ ಎಲ್ಲರ ಮೇಲೆ ಹಿಂಗೆ ಇರಲಿ ರೀ. ಹಿರಿಯರ ಆಶೀರ್ವಾದ, ದೇವರ ಆಶೀರ್ವಾದ, ಎಲ್ಲರ ಎಲ್ಲರ ಆಶೀರ್ವಾದ ನಮ್ಮ ಫ್ಯಾಮ್ಲಿ ಮೇಲೆ ಹಿಂಗೆ ಇರಲಿ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.